ಜಗಳೂರಿನ ಓಚಿಬೋರಯ್ಯ ಕಾಲೇಜಿನ ಐವತ್ತೇಳು ವರ್ಷದ ಇಂಗ್ಲಿಷ್ ಪ್ರಾಧ್ಯಾಪಕರಾದ ಜೆ ಎ ಸೀತಾರಾಮ್ ಅವರು ಇಂದು ಇಹಲೋಕ ತ್ಯಜಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿ ಜಗಳೂರು ಪಟ್ಟಣದಲ್ಲಿರುವ ಓಚಿ ಬೋರಯ್ಯ ಕಾಲೇಜಿಗೆ ಸೇರಿಕೊಂಡಿದ್ದ ಸೀತಾರಾಮ್ ಅವರು ಕಾಲೇಜನ್ನು ಬಡ ವಿದ್ಯಾರ್ಥಿಗಳ ಪಾಲಿನ ಯೂನಿವರ್ಸಿಟಿಯನ್ನಾಗಿ ಮಾಡಿದ್ದರು. ಜಗಳೂರಿನ ಗಾಂಧಿ ವೃತ್ತದಲ್ಲಿ ಉಪನ್ಯಾಸಕರು, ಪತ್ರಕರ್ತರು, ನೂರಾರು ವಿದ್ಯಾರ್ಥಿಗಳು ಸೀತಾರಾಮ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಶುಕ್ರದಶೆ ನ್ಯೂಸ್ ಪತ್ರಿಕೆ ಸಂಪಾದಕರಾದ ಎಂ ರಾಜಪ್ಪ ವ್ಯಾಸಗೊಂಡನಹಳ್ಳಿ ಮಾತನಾಡಿ, ಪ್ರಾಧ್ಯಾಪಕ ಸೀತಾರಾಮ್ ಅವರು ವಿಚಾರವಾದಿಯಾಗಿದ್ದು, ತಾಲೂಕಿನ ಪ್ರಗತಿಪರ ಸಂಘಟನೆ, ಮಾಧ್ಯಮದವರ ಒಡನಾಡಿಯಾಗಿದ್ದರು. ಕಾಲೇಜಿನಲ್ಲಿ ಸಹಪಠ್ಯ ಚಟುವಟಿಕೆ, ವಿಚಾರಗೋಷ್ಠಿ ಸೇರಿದಂತೆ ಕೌಶಲ್ಯಭರಿತ ಶಿಕ್ಷಣ ಪೂರೈಕೆಗೆ ಹೆಚ್ಚು ಒತ್ತು ನೀಡುತ್ತಿದ್ದರೆಂದು ಸ್ಮರಿಸಿದರು. ಶ್ರದ್ಧಾಂಜಲಿ ಸಮರ್ಪಿತ ಸಂದರ್ಭದಲ್ಲಿ ಉಪನ್ಯಾಸಕರಾದ ಸುರೇಶ್, ಮಂಜುನಾಥ್, ಅಶೋಕ್ ಕುಮಾರ್, ಮಹೇಶ್, ಕುಮಾರ್ ಗೌಡ, ಮಧು, ಪತ್ರಕರ್ತರಾದ ಮರೇನಹಳ್ಳಿ ಬಾಬು, ಮಾದಿಹಳ್ಳಿ ಮಂಜುನಾಥ್, ಧನ್ಯಕುಮಾರ್, ಮಹಂತೇಶ್ ಬ್ರಹ್ಮ, ಮಾರುತಿ, ಮುಖಂಡರಾದ ಮರೇನಹಳ್ಳಿ ನಾಗರಾಜ್, ವಿಜಯ್ ಕೆಂಚೋಳ್, ತಮಲಹಳ್ಳಿ ಅಂಜಿನಪ್ಪ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಕಂಬನಿ ಮಿಡಿದರು.
ಇವತ್ತೆಲ್ಲರೂ ಕೂಡ ನೋವಿನ ಸಂಕೇತದ ದಿನ ಆಗಿದೆ. ಎಲ್ಲರಿಗೂ ಕೂಡ ಎಲ್ಲರೂ ಕೂಡ ಅವರಿಗೆ ಒಂದು ನಮನವನ್ನು ಸಲ್ಲಿಸುವ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ.